ಕೆಲವೊಂದು ಸ್ವಭಾವಗಳನ್ನ, ಕೆಲವೊಂದು ದುರಭ್ಯಾಸಗಳನ್ನ ಬಿಡಬೇಕೆಂಬುದಾಗಿ ಎಷ್ಟೇ ಪ್ರಯಾಸಪಟ್ಟರು, ಎಷ್ಟೇ ತೀರ್ಮಾನಗಳನ್ನ ಮಾಡಿದರೂ ಬಿಡುವುದಕ್ಕೆ ಆಗುತ್ತಿಲ್ಲ, ಬಿಡುವುದಕ್ಕೆ ಆಗುವುದಿಲ್ಲವೇನೋ, ನನ್ನ ಜೀವನ ಪೂರ್ತಿ ಹೀಗೆ ಇರಬೇಕು ಎಂಬುದಾಗಿ ಯೋಚಿಸುತ್ತಿರುವಂತಹ ಪ್ರೀತಿಯ ಸಹೋದರ ಸಹೋದರಿ, ದೇವರು ನಿಮ್ಮ ವಿಷಯದಲ್ಲಿ ಒಂದು ವಿಶೇಷವಾದ ವಾಗ್ದಾನವನ್ನ ಮಾಡಿದ್ದಾರೆ. ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು ಎಂಬುದಾಗಿ. ನಿಮ್ಮಿಂದ ಅಸಾಧ್ಯ, ಆದರೆ ದೇವರಿಂದ ನಿಮ್ಮನ್ನು ಬದಲಾಯಿಸುವುದಕ್ಕೆ ಸಾಧ್ಯ. ಕಾರಣ, ಆತನೇ ನಿಮ್ಮನ್ನು ರೂಪಿಸಿದವನು. ಆತನ ಕರಗಳು ನಿಮ್ಮನ್ನ ಸಮರ್ಪಿಸುವುದಾದರೆ ಆತ ನಿಮ್ಮ ಬೇಡದೇ ಇರುವಂತಹ ದುಸ್ವಭಾವಗಳನ್ನ, ದುರ್ವರ್ತನೆಗಳನ್ನ, ಬಂಧನಗಳನ್ನ, ದಾಸತ್ವಗಳನ್ನ ಬಿಡಿಸಿ ಅವುಗಳನ್ನ ಅಗಲಿಸಿಬಿಟ್ಟು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ನೂತನ ಮನಸ್ಸನ್ನು ಕೊಟ್ಟು ನೂತನ ಸ್ವಭಾವವನ್ನು ಕೊಟ್ಟು ನಿಲ್ಲಿಸುತ್ತಾನೆ. ಅಷ್ಟು ಮಾತ್ರವಲ್ಲ, ತನ್ನ ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಗ್ರಹಿಸುತ್ತಾನೆ.